ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆ ಪ್ರಯುಕ್ತ ಹಲವು ಕ್ರೀಡಾ ಸ್ಪರ್ಧೆ ಏರ್ಪಡಿಸಿದ್ದರು. ಕ್ರೀಡೆಯಲ್ಲಿ ಗೆದ್ದ ತಂಡದವರಿಗೆ ಬಹುಮಾನ ವಿತರಿಸುವುದಕ್ಕೆ ಸರ್ಕಾರದ ಹಿರಿಯ ಅಧಿಕಾರಿಗಳು ಭಾಗವಹಿಸಿ ಗೆದ್ದಂತಹ ಕ್ರೀಡಾಪಟುಗಳಿಗೆ ಬಹುಮಾನ ವಿತರಿಸಿದರು. ಸರ್ಕಾರದ ಹಿರಿಯ ಅಧಿಕಾರಿಗಳು ಷಡಾಕ್ಷರಿರವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕ್ರೀಡೆಯಲ್ಲಿ ಗೆದ್ದ ತಂಡದವರು ಸರ್ಕಾರಿ ನೌಕರರ ಸಂಘಕ್ಕೆ ಧನ್ಯವಾದ ಹೇಳಿದರು.
Ready, ready, sir, ready, smile please.
ಎಲ್ಲ ಜಯಶಾಲಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಸರ್ಕಾರ ನೌಕರ ಸಂಘಕ್ಕೆ, ಷಡಾಕ್ಷರಿ ಸರ್ಗೆ, ಸರ್ಕಾರಿ ನೌಕರ ಸಂಘಕ್ಕೆ, ಷಡಾಕ್ಷರಿ ಸರ್ಗೆ.
ಸರ್ಕಾರಿ ನೌಕರರ ಸಂಘದಿಂದ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾಕಂದ್ರೆ ಸರ್ಕಾರದಲ್ಲಿ ಸುಮಾರು ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಮಹಿಳೆಯರೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಈ ದಿನ ನಾವು ಮೀಸಲಿಟ್ಟಿದ್ದೇವೆ. ಮಹಿಳೆಯರ ಪಾತ್ರ ಸರ್ಕಾರಿ ಕೆಲಸದಲ್ಲಿ ಬಹಳ ಇದೆ, ಇನ್ನೂ ಹೆಚ್ಚಾಗ್ಲಿ ಅಂತ ನಾನು ಆಶಿಸ್ತೇನೆ. ಸೊ ಎಲ್ಲಾ ಮಹಿಳೆಯರು ಈಗ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಬಹಳಷ್ಟು ಪ್ರಶಸ್ತಿಗಳನ್ನು ತಕೊಂಡಿದ್ದಾರೆ. ಇದು ಒಂದು ಉತ್ತಮವಾದ ಬೆಳವಣಿಗೆ ಅಂತೀನಿ. ಮುಖ್ಯವಾಗಿ ನಾನು ನರ್ಕಾರಿ ಸರ್ಕಾರಿ ನೌಕರರ ಅಧ್ಯಕ್ಷರು ಷಡಕ್ಷರಿ ಅವರು ಮತ್ತೆ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಮಹಿಳಾ ದಿನಾಚರಣೆ ಮತ್ತೆ ಆ, ಸರ್ಕಾರಿ ನೌಕರ ದಿನಾಚರಣೆ ಆಚರಣೆ ಮಾಡಿದ್ವಿ. ಜೊತೆಗೆ ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ನಲ್ಲಿ ಏನ್ ಮೊನ್ನೆ ಈವೆಂಟ್ ಆಯ್ತು, ಅವರೆಲ್ಲ ಗೆದ್ದೋರ್ಗೆ ಸನ್ಮಾನ ಮತ್ತೆ ಟ್ರೋಫೀಸ್, ಮೆಡಲ್ಸ್ ಕೊಟ್ಟಾಯ್ತು. ಮತ್ತೆ ವುಮೆನ್ಸ್ ಡೇ ಪರವಾಗಿ ಕಾಂಪಿಟೇಷನ್ ಮಾಡಿದ್ವಿ. ಕ್ಯಾಶ್ ಪ್ರೈಸ್ ಮತ್ತೆ ಟ್ರೋಫೀಸ್ ಗಳನ್ನ ಕೊಟ್ಟಿದ್ದೀವಿ. ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಆಗಿದೆ. ಸರ್ಕಾರದ ಕಾರ್ಯದರ್ಶಿಗಳು ಸತ್ಯವತಿ ಮೇಡಮ್ ಡಿ ಪಿ ಆರ್ ಮತ್ತೆ ತುಳಸಿ madam I A S officer ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಓವರ್ ಆಲ್ ಈವೆಂಟ್ ತುಂಬಾ ಚೆನ್ನಾಗಾಯ್ತು. ಅಟ್ಲೀಸ್ಟ್ ಸರ್ಕಾರಿ ನೌಕರು ಒಂದು ದಿವಸ ಅಟ್ಲೀಸ್ಟ್ ಎಂಜಾಯ್ ಮಾಡಿ ಒಟ್ಟಾರೆಯಾಗಿ after the office hours is the first time ನಾವು ಯಾವ್ದು ಓಡಿ ತಗೊಳ್ಳದೆ ಮಾಡಿರುವಂತದ್ದು. ಸುಮಾರು ಒಂದೂವರೆ ಸಾವಿರ ಜನ ಸರ್ಕಾರಿ ನೌಕರರು ಭಾಗವಹಿಸಿ ಯಶಸ್ಸುಗೊಳಿಸಿದರೆ ಬರುವ ದಿನಗಳಲ್ಲಿ ಇನ್ನಷ್ಟು ಕೂಡ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ. ಕಾರಣ ಲಾಸ್ಟ್ ಮಂತ್ ಎಲ್ಲ ಕೂಡ ಆ, ಆ, ವಿಧಾನಸಭೆ ಅಧಿವೇಶನಗಳು ಮತ್ತೆ ಎಕ್ಸಾಮಿನೇಷನ್ ಇತ್ತು. ಹಾಗಾಗಿ ಪೋಸ್ಟ್ಪೋನ್ ಅನ್ನ ಮಾಡಿದ್ವಿ. ಪ್ರತಿ ವರ್ಷ ಇವೆಂಟ್ ಮಾಡ್ತಾ ಇರ್ತೀವಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒಟ್ಟಾರೆ ನಮ್ಮೆಲ್ಲ office bearer, Bengaluru state council members, ನೌಕರರು ಎಲ್ಲರೂ ಸೇರಿ ತುಂಬಾ ಚೆನ್ನಾಗಿ ಇವೆಂಟ್ ಅನ್ನು ನಡೆಸ್ಕೊಟ್ಟಿದ್ದಾರೆ. ಸೊ ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಧನ್ಯವಾದಗಳು. Thank.
ಇವತ್ತು ನಮಗೆ ಅತ್ಯಂತ ಖುಷಿಯಾಗಿರೋ ದಿನ ಆಗಿದೆ. ಮೂವತ್ತು ತಂಡಗಳು ಭಾಗವಹಿಸಿದ್ದು, ಮೂವತ್ತು ತಂಡಗಳನ್ನ ಹಿಂದೆ ಹಾಕಿ ನಮ್ ಸಿ I D ತಂಡ ಮೊದ- ಮೊದಲನೇ ಸ್ಥಾನ ಗಳಿಸಿದೆ. ನಮಗೆ ತುಂಬಾ ಖುಷಿಯಾಗಿದೆ.
ನಮ್ಮ ಸಿ ಡಿ ಕಚೇರಿಯ ತಂಡವು, ಮಹಿಳಾ ತಂಡವು ಅತ್ಯುತ್ತಮ ಪ್ರದರ್ಶನ ನೀಡಿ ಒಂದು ಉತ್ತಮ ಒಂದು ಕ್ರೀಡೆಯನ್ನು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಪ್ರಪ್ರಥಮ ಬಾರಿಗೆ ನಮ್ಮ ಮಹಿಳಾ ಸಂಘವು ಇಲ್ಲಿ ಬಂದು ಭಾಗವಹಿಸಿ ಇಂಥ ಒಂದು ಪ್ರಶಸ್ತಿಗೆ ಇರೋದು ನಮ್ಮ ಕಚೇರಿಗೆ ಮತ್ತು ನಮ್ಮ ಇಲಾಖೆಗೆ ತುಂಬಾ ಒಂದು ಸ್ಫೂರ್ತಿ ಕೊಡುತ್ತೆ. ಮಹಿಳೆಯರು ಒಳ್ಳೆ ಬ- ಉತ್ಸಾಹದಲ್ಲಿ ಉತ್ಸಾಹದಲ್ಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಸರ್ಕಾರಿ ನೌಕರರ ಸಂಘಕ್ಕೆ ಮತ್ತು ನಮ್ಮ ಆ, ನಮ್ಮ ಷಡಕ್ಷರಿ ಸರ್ಕಾರ ತುಂಬಾ ಕೃತಜ್ಞತೆ ಸಲ್ಲಿಸ್ತೀವಿ.